ಅಕ್ಷಯ ತೃತೀಯದ ಮಹತ್ವ ಹಾಗೂ ಪೂಜಾ ವಿಧಾನ, ಮುಹೂರ್ತದ ಕುರಿತಾದ ಮಾಹಿತಿ ಇಲ್ಲಿದೆ. ಅಕ್ಷಯ ತೃತೀಯ ಅನ್ನೋದು ಹಿಂದೂಗಳಿಗೆ ಹಾಗೂ ಜೈನ ಸಮುದಾಯದವರಿಗೆ ಅಕ್ಷರಶಃ ಅತ್ಯಂತ ಶುಭದಾಯಕ ಹಾಗೂ ಪವಿತ್ರವಾದ ದಿನವಾಗಿದೆ. ಅಲ್ಲದೆ ಈ ಶುಭ ದಿನವನ್ನು ಎಲ್ಲ ರೀತಿಯ ಚಟುವಟಿಕೆಗಳನ್ನು ಮಾಡಲು ಯೋಗ್ಯವಾದ ದಿನವೆಂದು ಭಾವಿಸುತ್ತಾರೆ. ಮತ್ತು ಒಳ್ಳೆಯ ಪ್ರತಿಫಲವನ್ನು ನಿರೀಕ್ಷಿಸುವವರು ಈ ದಿನದಲ್ಲಿಯೇ ತಮ್ಮ ಕೆಲಸಗಳನ್ನು ಪ್ರಾರಂಭಿಸುತ್ತಾರೆ. ಜೊತೆಗೆ ಯೋಗ, ಜಪ, ತಪ ಅಥವಾ ಧರ್ಮಗ್ರಂಥಗಳನ್ನು ಓದುವವರಿಗೆ ಮತ್ತು ಇತರ ಯಾವುದೇ ಆಧ್ಯಾತ್ಮಿಕ ವಿಚಾರಗಳನ್ನು ನಡೆಸುವವರಿಗೆ ಈ ದಿನವು ಅತ್ಯಂತ ಒಳ್ಳೆಯ ದಿನ ಎಂದು ನಂಬಲಾಗಿದೆ. ಅಕ್ಷಯ ತೃತೀಯ ಪೌರಾಣಿಕ ಹಿನ್ನೆಲೆ. ಅಕ್ಷಯ ತೃತೀಯವನ್ನು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ತಿಥಿಯಂದು ಆಚರಿಸುತ್ತೇವೆ. ಪರಶುರಾಮ ಜಯಂತಿಯನ್ನು ಈ ತಿಂಗಳಿನಲ್ಲಿ ಆಚರಿಸಲಾಗುತ್ತದೆ. ಯಾಕೆಂದರೆ ಭೂದೇವಿಯ ಮೇಲೆ ನಡೆಯುತ್ತಿರುವ ಕ್ರೂರ ದೌರ್ಜನ್ಯವನ್ನು ನಿಲ್ಲಿಸಲು ಶ್ರೀ ವಿಷ್ಣುವು ಪರಶುರಾಮನಾಗಿ ಅವತಾರವನ್ನೆತ್ತಿ ಬಂದ ಸಂದರ್ಭವಾಗಿದೆ. ಅಕ್ಷಯ ತೃತೀಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ದಿನಾಂಕ ಮತ್ತು ಸಮಯ. ತೃತೀಯ ತಿಥಿ ಆರಂಭ ಮೇ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ನಾಲ್ಕು ಹದಿನೇಳರಿಂದ. ತೃತೀಯ ತಿಥಿ ಕೊನೆಗೊಳ್ಳೋದು ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬೆಳಗ್ಗೆ ಎರಡು ಐವತ್ತಕ್ಕೆ. ಅಕ್ಷಯ ತೃತೀಯ ಪೂಜೆ ಮುಹೂರ್ತ ಬೆಳಗ್ಗೆ ಐದು ಹದಿಮೂರರಿಂದ ಹನ್ನೊಂದು ನಲವತ್ತ್ಮೂರರವರೆಗೆ. ಅಕ್ಷಯ ತೃತೀಯ ಎಂದರೆ ಸಂಸ್ಕೃತ ಶಬ್ದ ಅಕ್ಷಯದಲ್ಲಿ ಅ ಎಂದರೆ ಇಲ್ಲ ಎಂದು ಹಾಗೂ ಕ್ಷಯ ಎಂದರೆ ಸವೆತ ಎಂದರ್ಥ. ಅಂದರೆ ಸವೆಯದ್ದು ಅಥವಾ ಮುಗಿಯದ ಎಂದರ್ಥ. ಸುಲಭಾರ್ಥದಲ್ಲಿ ಮತ್ತೆ ಮತ್ತೆ ಪುನರುತ್ಪತ್ತಿ ಆಗುವಂಥದ್ದು ಎಂದರ್ಥ. ಹಾಗಾಗಿ ಈ ದಿನದಲ್ಲಿ ಕೈಗೊಂಡ ಯಾವುದೇ ಕಾರ್ಯಗಳು ಎಂದಿಗೂ ಕೆಡದು, ಬದಲಾಗಿ ಹೆಚ್ಚಾಗುತ್ತದೆ ಎಂಬ ನಂಬಿಕೆಯಿದೆ.
ದಾನ ಧರ್ಮಗಳನ್ನು ಮಾಡಿದರೆ ಒಳ್ಳೆಯದು. ವೇದಶಾಸ್ತ್ರಗಳ ಪ್ರಕಾರ ಯಾವುದೇ ಒಂದು ಶುಭ ದಿನವನ್ನು ನಾವು ಆಧ್ಯಾತ್ಮಿಕ ಶಕ್ತಿಯನ್ನು ವೃದ್ಧಿಸಿಕೊಳ್ಳಲು ಕಡ್ಡಾಯವಾಗಿ ಬಳಸಿಕೊಳ್ಳಬೇಕೆಂದು ಹೇಳುತ್ತದೆ. ಇದನ್ನು ತಮ್ಮ ತಮ್ಮ ಮನೆಗಳಲ್ಲಿ ಗ್ರಂಥ ಪಾರಾಯಣ ಮಾಡುವ ಮೂಲಕ, ಹೋಮ ಹವನಾದಿಗಳನ್ನು ಮಾಡುವ ಮೂಲಕ, ಮನೆಯ ಇಷ್ಟ ದೇವರನ್ನು ಪೂಜಿಸುವ ಮೂಲಕ ಅಥವಾ ವಿಶೇಷವಾದ ಪೂಜೆಗಳನ್ನು ನೆರವೇರಿಸುವ ಮೂಲಕ ಈ ದಿನವನ್ನು ವಿಶೇಷವಾಗಿ ಆಚರಿಸಬಹುದು. ಇಷ್ಟೇ ಅಲ್ಲದೆ ನಮ್ಮ ಪೂರ್ವಜರಿಗೆ ಗೌರವ ನೀಡುವುದು, ಬ್ರಾಹ್ಮಣರಿಗೆ ದಾನ ಮಾಡುವುದು, ಗಿಡ ಮರಗಳಿಗೆ ನೀರು ಉಣಿಸುವುದು, ಬಡವರಿಗೆ ದಾನ ನೀಡುವುದು, ವಿದ್ಯಾದಾನ ಮಾಡುವುದು ಇತ್ಯಾದಿ ಶುಭ ಕಾರ್ಯಗಳನ್ನು ಈ ಅಕ್ಷಯ ತೃತೀಯದಂದು ಮಾಡಿದರೆ ಬಹಳ ಒಳ್ಳೆಯದು. ಈ ರೀತಿಯ ಶುಭ ಕಾರ್ಯಗಳನ್ನು ಅಕ್ಷಯ ತೃತೀಯದಂದು ನೆರವೇರಿಸಿದರೆ ನಮಗೆ ಇನ್ನಷ್ಟು ಇಂತಹ ಕಾರ್ಯಗಳನ್ನು ನೆರವೇರಿಸಲು ಆಧ್ಯಾತ್ಮಿಕ ಶಕ್ತಿ ಸಿಗುತ್ತದೆ. ಹೀಗೆ ನಿರಂತರವಾಗಿ ಈ ಪ್ರಕ್ರಿಯೆಯನ್ನು ಮಾಡುವ ಮೂಲಕ ನಮಗೆ ಕ್ರಮೇಣ ಆಧ್ಯಾತ್ಮಿಕ ಹಾಗೂ ಸಂಪತ್ತು ಹಾಗೂ ವಸ್ತು ಸಮೃದ್ಧಿಯು ತುಂಬಬಹುದು. ಅಕ್ಷಯ ತೃತೀಯ ಹೇಗೆ ಆಚರಿಸಬೇಕು? ಚಿನ್ನವನ್ನು ಖರೀದಿಸಲು ಒಳ್ಳೆಯ ದಿನ. ಅಕ್ಷಯ ತೃತೀಯವು ಅತ್ಯಂತ ಶುಭದಾಯಕ ದಿನಗಳಲ್ಲಿ ಒಂದಾಗಿದ್ದು ಆನಂದಕರವಾದ ದಿನವೂ ಹೌದು. ಅಲ್ಲದೆ ಈ ದಿನವನ್ನು ತ್ರೇತಾಯುಗ ಮಾತ್ರವಲ್ಲದೆ ಸತ್ಯಯುಗ, ದ್ವಾಪರಯುಗ ಹಾಗೂ ಕಲಿಯುಗದಲ್ಲೂ ಈ ದಿನವನ್ನು ವಿಶೇಷವಾಗಿ ಗುರುತಿಸಲಾಗಿದೆ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನು ಈ ದಿನದಲ್ಲಿ ಆರಂಭಿಸಿದರೆ ಖಂಡಿತವಾಗಿಯೂ ದೈವ ಕೃಪೆಯಿಂದ ಅದು ಯಶಸ್ಸಾಗಬಹುದು ಎಂಬ ನಂಬಿಕೆಯಿದೆ. ಅದರಲ್ಲೂ ಈ ದಿನದಂದು ಚಿನ್ನ ಖರೀದಿಸಿದರೆ ವರ್ಷ ಪೂರಾ ನಿಮ್ಮ ಅದೃಷ್ಟ ಕುಲಾಯಿಸಿ ಚಿನ್ನವನ್ನು ಮತ್ತೆ ಮತ್ತೆ ಖರೀದಿ ಮಾಡಬಹುದು ಮತ್ತು ಅಂತ್ಯವಿಲ್ಲದ ಅದೃಷ್ಟವನ್ನು ಪಡೆಯಬಹುದು. ಅಂತ್ಯವಿಲ್ಲದ ಅದೃಷ್ಟ ಎಂದರೆ ಲಕ್ಷ್ಮಿಯ ಕೃಪಾಕಟಾಕ್ಷ ಸದಾ ನಿಮ್ಮ ಮೇಲಿರುತ್ತದೆ ಎಂದರ್ಥ. ಅಕ್ಷಯ ತೃತೀಯದಂದು ಚಿನ್ನ ಯಾಕೆ ಖರೀದಿಸಬೇಕು? ಅಕ್ಷಯ ತೃತೀಯದಂದು ಬಂಗಾರ ಖರೀದಿ ಮಾಡಬೇಕೆಂಬುದರ ಹಿಂದೆ ಹಲವಾರು ಕಾರಣಗಳಿವೆ. ಸಾಮಾನ್ಯವಾದ ಕಾರಣ ಏನಂದರೆ, ಇದೊಂದು ಅತ್ಯಂತ ಶುಭದಾಯಕವಾದ ದಿನವಾಗಿದ್ದರಿಂದ ಹೊಸ ಚಿನ್ನ ಖರೀದಿಗೆ ಒಳ್ಳೆಯ ದಿನ ಎನ್ನುವುದು ನಂಬಿಕೆ.
ಹಾಗೂ ಅಕ್ಷಯ ಎಂದರೆ ಮುಗಿಯದ ಅಥವಾ ಬರಿದಾಗದ ಎಂಬ ಅರ್ಥ ಇರುವುದರಿಂದ ಈ ವೇಳೆ ಚಿನ್ನ ಖರೀದಿಸಿದರೆ ಅಂತ್ಯವಿಲ್ಲದ ಅದೃಷ್ಟ ನಿಮ್ಮದಾಗಿ ವರ್ಷಪೂರ ಖರೀದಿಸುವ ಸುಯೋಗ ನಿಮ್ಮದಾಗುತ್ತದೆ ಎಂಬುದು ಮುಖ್ಯವಾದ ಕಾರಣವಾಗಿದೆ. ಅಲ್ಲದೆ ಈ ದಿನದಂದು ಹಣದ ದೇವತೆ ಕುಬೇರನು ಲಕ್ಷ್ಮಿಯನ್ನು ಆರಾಧಿಸಿದ್ದು ಇದೇ ದಿನವಾದ್ದರಿಂದ ನಮ್ಮಲ್ಲಿಯೂ ಧನ ಕನಕಗಳು ತುಂಬಲಿ ಎಂಬ ಭಾವದಿಂದ ಆತನನ್ನು ಭಕ್ತಿಯಿಂದ ಕಾಣುವುದು ಕೂಡ ನಂಬಿಕೆಯಲ್ಲಿದೆ. ಅಕ್ಷಯ ತೃತೀಯ ಪೂಜೆಯ ಉಪಯೋಗ. ಅಕ್ಷಯ ತೃತೀಯವು ಇಡೀ ವರ್ಷದಲ್ಲಿ ಬರುವ ಒಂದು ಅತ್ಯಂತ ಶುಭ ದಿನವಾಗಿದೆ. ಹಾಗಾಗಿ ಮನೆಯಲ್ಲಿ ಪೂಜೆ, ಹೋಮ, ಹವನಾದಿಗಳನ್ನು ಮಾಡುವುದಾದರೆ ಅಥವಾ ಚಿನ್ನ ಖರೀದಿ ಮಾಡುವುದಾದರೆ ಇದು ಸೂಕ್ತವಾದ ದಿನ. ಇದರಿಂದ ಮತ್ತಷ್ಟು ನಮ್ಮಲ್ಲಿ ಸುಖ, ಸಮೃದ್ಧಿ, ಸಂಪತ್ತು ಹೇರಳವಾಗುತ್ತದೆ. ಅಲ್ಲದೆ ಈ ದಿನದಂದು ವಿಷ್ಣು, ಲಕ್ಷ್ಮಿ ಹಾಗೂ ಕುಬೇರನನ್ನು ಜನರು ಭಕ್ತಿಯಿಂದ ಪೂಜಿಸುತ್ತಾರೆ. ಅಲ್ಲದೆ ಹಿಂದೂ ಪುರಾಣದ ಪ್ರಕಾರ ತ್ರೇತಾಯುಗವು ಆರಂಭವಾದದ್ದು ಈ ಅಕ್ಷಯ ತೃತೀಯದ ಶುಭ ದಿನದಂದೇ ಎನ್ನುವ ಉಲ್ಲೇಖವಿದೆ. ಪೂಜೆಯಿಂದಾಗುವ ಲಾಭಗಳು: ವಿಷ್ಣು, ಲಕ್ಷ್ಮಿ ಹಾಗೂ ಕುಬೇರ ಅರಸನ ಕೃಪಾಕಟಾಕ್ಷ ಸಿಗುತ್ತದೆ. ಹೇರಳವಾದ ಸಂಪತ್ತು ಹಾಗೂ ಒಳ್ಳೆಯ ಅದೃಷ್ಟ ಲಭಿಸುತ್ತದೆ. ಉದ್ಯೋಗದಲ್ಲಿ ಒಳ್ಳೆಯ ಹೆಸರು ಹಾಗೂ ಖ್ಯಾತಿ ಲಭಿಸುತ್ತದೆ. ಆಧ್ಯಾತ್ಮಿಕ ಉನ್ನತಿ ಹಾಗೂ ಬಯಸಿದ ಬಯಕೆಗಳು ಈಡೇರುತ್ತದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ please subscribe ಮಾಡ್ಕೊಳ್ಳೋದನ್ನ ಮರಿಬೇಡಿ. I can I will Kannada channel. Thank you. Thanks for watching.